ಸುಳ್ಳಿನ ಸಮಾಧಿಯಲ್ಲಿ ಹೂತಿಟ್ಟರೂ ಮುಚ್ಚಲಾಗಲಿಲ್ಲ ಬುದ್ಧ ನಿನ್ನ ಬೆಳಕು. ಕಲ್ಲಿನ ಶಿಲಾಶಾಸನಗಳ ಹೊಡೆದರೂ ಮಾಸಿ ಹೋಗಲಿಲ್ಲ ಬುದ್ಧ ನಿನ್ನ ಬೆಳಕು. ಶತ ಶತಮಾನದಿಂದ ಯತ್ನಿಸುತ್ತಿದ್ದರೂ ಶಾಕ್ಯಮುನಿಯ ನಗುವ ನಿಲ್ಲಿಸಲಾದೀತೆ? ಮತಗಳ ಕಟ್ಟಿ ಬಿಕ್ಕುಗಳ ಕೊಂದರು ನಂದಿಸಲಾಗಲಿಲ್ಲ ಬುದ್ಧ ನಿನ್ನ ಬೆಳಕು. ಗತಕಾಲದಲ್ಲಿ ಹೊತ್ತಿಸಿದ ಜ್ಞಾನದ ಹಣತೆ ವಿಶ್ವಕ್ಕೆ ಹರಡಿ ಪ್ರಜ್ವಲಿಸುತ್ತಲೇ ಇದೆ. ಮತಿಹೀನನ ಮೌಢ್ಯ ಮೆರೆದರೂ ಮರೆಮಾಚಲಾಗಲಿಲ್ಲ ಬುದ್ಧ ನಿನ್ನ ಬೆಳಕು. ಮಹಾರಾಜ ಅಶೋಕನು ಮೆಚ್ಚಿ ಪಸರಿಸಿದ ತಂಗಾಳಿಯ ಹಿತವೇ ಧಮ್ಮ. ವಿಹಾರಗಳ ಗುಡಿಗುಂಡಾರ ಮಾಡಿದರೂ ಕಳೆಗುಂದಲಿಲ್ಲ ಬುದ್ಧ ನಿನ್ನ ಬೆಳಕು. ರವಿ ಶಶಿ ಇರುವವರೆಗೂ ಸನಾತನ ನೀನು ಬೋಧಿಸಿದ ತತ್ವ ಸಿದ್ಧಾಂತ. ಭುವಿ ಬಾನಗಲ ದುಷ್ಟರೇ ನಿಂತರೂ ತಡೆಯಲಾಗಲಿಲ್ಲ ಬುದ್ಧ ನಿನ್ನ ಬೆಳಕು. ಜೈ ಭೀಮ್.